ಅತ್ತೆ ಯಾಕೆ ಅವತ್ತಿನ ಬರ್ನೇವಲ್ಲ ನೀವು? ಹ್ಮ್, ಹೋಗ್ರತ್ತೆ ನೀವು ಬರ್ಬೇಡ್ದ ಮನೆ ಕಡೆಗೆ. ಕೆಲ್ಸಕ್ಕೆ ಹೋಯ್ತೀನಿ ಕಣ್ಮಗ. ಅಯ್ಯೋ ಒಂದ್ಗಳಿಗೂ ಕುತ್ಕೊಳಕಿಲ್ಲ, ಕೆಲಸ ಇದ್ದಾಗ ಕೆಲಸ ಮಾಡ್ಕೋಬೇಕಲ್ಲ ಮಗ. ಈಗ ಕೆಲಸ ಕರೀತಾರೆ, ಆ, ಇನ್ನು ಬರೋಕಿಲ್ಲ ಅಂದರೆ ಬೇರೆ ಕರ್ಕತ್ತಾರಪ್ಪ ಅವ್ರಿಗೇನು. ಅದಕ್ಕೆ ಕೆಲಸ ಪಲ್ಸಕ್ಕೆ ಹೋಯ್ತಿದೆ ಕಣ್ಮಗ, ಅದಕ್ಕೆ ಬರೋಕ್ಕಾಗಿಲ್ಲ. ಚೆನ್ನಾಗಿದೆಯಾ ಮಗ? ಮನ್ಬಿಟ್ಟನಲ್ಲ ಈಗ ಮನೆ ಕಂಡ. ಏನು ಏನು ಕೊಡ್ತಾ ಇದ್ದೀರಪ್ಪ ಮಗಿಂಗೆ ಒಟ್ಟಿಗೆ? ಏನು ಇಲ್ಲ ಕಣತೆ, ನಾನು ಹಾಲನ್ನೇ ಕುಡಿಸ್ತೀನಿ ಅಷ್ಟೇ. ನಾನು ಹೊಟ್ಟೆ ತುಂಬ ಊಟ ಮಾಡ್ಬಿಟ್ಟು ಮಗಿಗೆ ಹಾಲು ಕುಡಿಸ್ತೀನಿ. ಆ, ಏನು ನಾವು ಕೊಡ್ತಾ ಇಲ್ಲ ಬೇರೆ. ಆ, ಏನು ಬೇಡ ಸುಮ್ಕಿರು. ಮಗಿಗೆ ಒಂದು ಒಂಬತ್ತು ತಿಂಗಳ ಗಂಟೆ ಏನು ಕೊಡಬೇಡ್ದು, ತಾಯಿ ಹಾಲನ್ನೇ ಕುಡಿಬೇಕು, ಅದು ಭಾಳ ಒಳ್ಳೇದು. ಹ್ಮ್, ಸಾಕಾಯ್ತದೆ ಅಲ್ವಾ ಹಾಲು ಕುಡಿತದಲ್ಲ, ಏನು ಒಳಕಿಲ್ಲ. ಇಲ್ಲ ಇಲ್ಲ ಸಾಕಾಯ್ತದೆ, ಏನು ಒಳಕಿಲ್ಲ ಅವನು. ಮನೆ ಕಳ್ಳಿ ಮನೆ ಕಳ್ಳಿ ಬೆಳಗನ್ ಹೊಟ್ಟೆ ಉರ್ಸಿದಾನೇನೋ. ಅಯ್ಯೋ ಹೊಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕಣತೆ, ಈಗ ಹಂಗೆ ಮನ್ಗನಿಟ ಕಂಟ್ಲು ಹೊಳ್ತದ ಮಕ್ಳು ಹಂಗೆ ಅಲ್ವವ. ಹ್ಮ್, ಮಗ ಬನ್ರಿ ಸಾ, ಹಾಲು ಉಕ್ಸ್ತೀವಿ ಬಾ. ಎಲ್ಲತ್ತೆ ಎಲ್ಲಿ ಉಕ್ಸಿರಿ? ಏ ಇಲ್ಲಿ ಪತ್ತೂರಲ್ಲಿ, ಆ, ಇದು ಕೊಳಪುರದಲ್ಲಿ ಮನೆ ಮಾಡಿವಿ ಕಣವ. ಅದೇ ಕತೆ ಇಲ್ಲೇನಾರು ತೊಂದರೆ ಆಯ್ತಿತ್ತಾ? ಇರಿವ್ರಿ, ಯಾಕಂಗೆ ಬೇರೆ ಮನೆ ಮಾಡ್ತಾಯಿದ್ದೀರಿ ನೀವು? ಹ್ಮ್, ಇಲ್ಲೇ ಇರೋಕ್ಕಾಯ್ತಿಲ್ವಾ? ಅಯ್ಯೋ ಸುಮ್ಮನಿರ್ ಮಗ, ಎಲ್ಲಾದ್ರೇನು ಅಲ್ಲಾದ್ರೇನು ಇಲ್ಲಾದ್ರೇನು ಸುಮ್ಕಿರು ಬೇಡ ಕತೆ. ಅದಕ್ಕೆ ಯಾಕೋ ಮಾಡೋದು ಅಲ್ಲಿ ಅನಿಸ್ತಾ ಅತ್ತಾಗೆ ಮಾಡೇ ಬಿಡೋದು ಅನ್ಕೊಂಡು ಅದು ಕೆಲ್ಸಕ್ಕೆ ಬರ್ತದೆ ಪಟೇಲಪ್ಪನ ಮನೆಗೆ. ಅವಳಿಗೆ ಹೇಳಿದೆ, ಹುಡಿ ಕೊಟ್ಲು. ಅದಕ್ಕೆ ಭಾನುವಾರ ವಾರ ಚೆನ್ನಾಗದಲ್ಲ, ಒಂಚೂರು ಹಾಲು ಉಕ್ಸ್ಕೊಬಿಡೋದು ಅಂದ್ಬಿಟ್ಟು ಬವ್ವ. ನಾನೇನು ಒಂದ್ಸತಿ ಏನು ಮಾಡಕತ್ತೆ, ಬತ್ತೀನಿ ಹೋಗಿ ಬತ್ತೀನಂತೆ ಇನ್ನೊಂದ್ಸತಿ ಯಾವಾಗರಿಯ ಬಾಂತಿ ಕಳ್ಸಾದ್ಮೇಲೆ ಬೇಕಾದ್ರೆ ಅಲ್ಲಿಂದ ಅವರು ನಾನು ಬತ್ತೀವಂತೆ. ಆವತ್ತಿಂದನೂ ಸುನೀತ್ನು ಬಂದೇ ಲೇಟಾಗಿ ಯಾಕೆ ಹಿಂಗೆ ಬಂದಿಲ್ಲ ಅನ್ಕೊಂಡು ಅದಕ್ಕೆ ಹಂಗೋ ಕೇಳಿದೆ. ಬಟ್ಟೆ ಗಿಟ್ಟೆ ಹೊಲಿತದಲ್ಲ ಅದಕ್ಕೆ ಬರ್ಲಿಲ್ಲ ಅಂತೂ. ಬರೇ ಕೇಳತ್ತೆ ಮನೆ ಕಡೆಗೆ ಬರೇ ಕೇಳ್ವಲ್ಲ ಮಗ, ಒಂದು ಗಳಿಗೂ ಬಿಡ್ತಿಲ್ಲ ಕಣ್ ಮಗ. ಅದು ಇದು ಅದು ಇದು ಅಂತ ಬಂಗ ಅವಳಿಗೆ ಮನೆ ಬಂಗುವ ಬೆಳಬೇಕು, ತೊಳಿಬೇಕು, ಬಟ್ಟೆ ಒಗಿಬೇಕು. ಇನ್ನು ನಾನು ಭಾನುವಾರ ದಿವಸ ಒಂದು ದಿವಸ ರಜೆ ತಗೋತೀನಿ, ಅವತ್ತಿದ್ರೆ ಒಕ್ಕತ್ತೀನಿ. ಅವ್ಳು ಮಡ್ಗಕ್ಕೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಒಗ್ದಾಕ್ತಿರೋದಿಯ. ಎಲ್ಲನೂ ಬಟ್ಟೆ ಬರೆ ಒಗೆದು ಎಲ್ಲನೂ ಮಾಡ್ಕೊಂಡು ಮನೆ ಅಡುಗೆ ಮಾಡ್ಕೊಂಡು ಫ್ರೀ ಹೊತ್ನಲ್ಲಿ ಕುತ್ಕೊಂಡು ಬಟ್ಟೆ ಹೊಲ್ಕತ್ತದೆ. ಅಷ್ಟೋ ಇಷ್ಟೋ ಈಗ ಯಾರು ಕಾಸು ಮೂರು ಕಾಸು ಸಂಪಾದನೆ ಮಾಡಿದ್ರೆ ಅಲ್ವವ, ಅದು ಮಾಡ್ಕತ್ತಾಳೆ. ಅದಕ್ಕೆ ಅಲ್ಲಿ ನೋಡಿ ಮನೆ ಅವ ಹೋಯ್ತೇವಿ ಹಾಲುಕ್ಸಕ್ಕೆ. ಅದಕ್ಕೆ ಉನ್ಗುವೆ ನಿಮ್ಮ ಅತ್ತಿಗೆಗೂ ಹೇಳಕ್ಕೆ ಬಂದೆ ಕಣವ. ಅದಕ್ಕೆ ನಿನ್ಗೂ ಹೇಳ್ದೆ ಬಾ ಬವ್ವ, ಬೇಕಾ ತಂದ್ಬಿಟ್ಟು ಕೊಟ್ಟವಂತೆ. ಅಯ್ಯೋ ಸುಮ್ಮನಿರತ್ತೆ, ಬತ್ತೀನಿ ಹೋಗಿ ಅವ್ವ ಬರ್ತದಂತೆ. ಸರಿ ಕಣವ ಆಯ್ತು, ನಾನು ಬತ್ತೀನಿ ಮತ್ತೆ. ಕುತ್ಕತೆ ಕುತ್ಕೊಳ್ಳಿ ಹೋಗಿರಂತೆ, ಕಾಪಿ ಕುಡೀರಿ. ಕಾಯಿಸ್ಕೊಟ್ಲು ಕಣವ ನಿಮ್ಮ ಅತ್ತಿಗೆ, ಕಾಯಿಸ್ಕೊಟ್ಲು ಕುಡ್ದೆ ಕತೆ, ಬತ್ತೀನಿ ಸುಮ್ಕಿರು. ಹ್ಞೂ ಸರಿ ಅತ್ತೆ ಆಯ್ತು, ಹೋಗ್ಬಿಟ್ಟು ಬನ್ನಿ. ಊಟನಾರು ಮಾಡಿವ್ರಿ? ಮಾಡ್ದೆ ಮಾಡ್ದೆ, ಊಟ ಮಾಡ್ಕೊ ಬಂದೆ ಕತೆವ. ಹಂಗನ್ನು ಮತ್ತೆ ಉನ್ಗುವೆ. ಹ್ಞೂ ಸರಿ ಅತ್ತೆ ಆಯ್ತು, ಓಟ್ ಬಂದಿರಾ? ಸುನೀತನ ಬರೇ ಕೇಳಿ. ಹ್ಞೂ ಹೇಳ್ತೀನಿ ಅವ, ಹೇಳ್ತೀನಿ. ಏನ ಮಳಿಮಯ್ಯರು ಆರಾಮಾಗಿ ನಿದ್ದೆ ಮಾಡ್ತಾವ್ರಲ್ಲ? ಅಯ್ಯೋ ಓಸಿ ಚೆನ್ನಾಗಿ ನಿದ್ದೆ ಮಾಡಕ್ಕಿಲ್ಲ ಬಿಡೋಣ ನಿನ್ನ ನಳಿಮಯ್ಯ, ಓಸಿ ಹೊಟ್ಟೆ ಉರ್ಸದಣ ಆಲ್ಗರಿದು. ತೋ ಅಂದರ ಆಲ್ಗರಿದು ಅಂತ ಮಗಿಗೆ ಅನ್ಬೇಡ. ಆಟ ಆಡಿ ಸುಮ್ಕೆ ಮಕ್ಳು ಅಲ್ದಾರೆ ನಾವು ಒಳಕದ ಹತ್ಕೊಂಡು ಆಡ್ತವೆ, ಮಕ್ಳಿಗೆ ಏನು ಗೊತ್ತದದು? ಕೂತ್ಕಣ ಅಣ್ಣ, ಅದೆಲ್ಲಿ ಮನೆ ಮಾಡಿತಾರಂತಲ್ಲ ಯಾರವ? ಅತ್ತೆಯವರು ಅತ್ತೆ ಕರೆಕ್ ಹೋಯ್ತಲ್ಲ ಭಾನುವಾರ ಆಲೋಕ್ಸಕ್ಕೆ ಅಂದ್ಬಿಟ್ಟು. ಅಯ್ಯೋ ಓಲಿ ಬಿಡು, ಹೆಂಗ ವನವಾಸ ಹತ್ಲಂತೆ, ನಾವಿನ್ನೇನು ಮಾಡಂಗಿದ್ದದು. ಅದೇ ಕಣ ಇರ್ತೈತಲ್ಲ ಇರ್ಲಿ ಹೇಳು ಇಲ್ಲಿ. ಯಾಕೆ ಇವರು ಮನೆ ಖಾಲಿ ಮಾಡ್ಕೊಂಡು ಹೋಗಿ ಅಂದ್ರೆ ಯಾವ ಮನೆ ಖಾಲಿ ಮಾಡ್ಕೊಂಡು ಹೋಗಿ ಅಂತಾರ ಒಂದಿಲ್ಲ ಏನು ಒಂದಿಲ್ಲ. ಏ ಮಗ, ನಮ್ಮ ಮನೆ ಜನಗಳು ಸರಿಲ್ಲ ಸುಮ್ಕಿರು, ಅವನೇ ಮೊದಲಿಗೆ ಸರಿಲ್ಲ ಕಣ್ ಮಗ. ಅಲ್ಲ ಕಣ್ ಮಗ, ಪಾಪ ಅಪ್ಪ ಹೇಳ್ತು, ನಾನು ನಿಜವಾಗ್ಲೂ ಆ ವಿಷಯ ಎತ್ತೇ ಬೇಕಾದ್ರೆ ಅಪ್ಪನೇ ಕೇಳು. ತಗೋ ಅಲ್ತಾವು ಒಂಚೂರು ಜಾಗ ಕೊಟ್ಬಿಟ್ಟು ಮನೆ ಕಟ್ಕೊಡೋದಂತ ನಾವು ಮಾತಾಡ್ಕೊಂಡ್ವಾ. ಆ ವಿಷಯ ಅವ್ನು ಗೊತ್ತಾಗ್ಬಿಟ್ಟು ಹೋಗಲ್ಲಿ ಅವ್ರ ಕುಟ್ಲೆ ಬಿಟ್ಟು ಬಂದಾರ, ನಾವು ಕೊಡಕ್ಕಿಲ್ಲ ಜಾಗ ಬಂದ್ಬಿಟ್ಟು ಅದಕ್ಕೆ ಬೇಜಾರು ಮಾಡ್ಕೊಂಡು ಮನೆ ಖಾಲಿ ಮಾಡ್ತಾವ್ರೆ. ಸರಿ ಕಂದ್ಬಿಡು, ಉಂತಾನೆ ಬುದ್ಧಿ ಇಲ್ವಾ? ಅವ್ರನ್ನೇ ಕೇಳಕ್ ಹೋಗಿತ್ತು. ನಾಲ್ಕನ ಕಟ್ ಕೊಟ್ಟಿರ್ತಾನೆ, ಏತಿತ್ತು ಕಟ್ಕೊಂಡಿರ್ತಾನೆ, ಏನೇನು ಜಾಗವ ಕಿತ್ಕೊಂಡೋಯ್ತಿದ್ರ ಕಟ್ಕೊಂಡಿರ್ತಾನೆ, ಏನಾಯ್ತಿತ್ತು ಮನೆ. ಅಯ್ಯೋ ಸುಮ್ಮನಿರ್ ಮಗ, ಅವ್ರ ಕುಟಿ ಯಾರ ಇದು ಮಾಡೋರು ಹೊತ್ತಾಗೆ. ಅದಕ್ಕೆ ಭಾನುವಾರ ಏನೋ ಹಂಗಂತಲಲ್ಲ ಈಗ ನಿಮ್ಮದಕ್ಕೆ ಭಾನುವಾರ ಆರೋಗ್ಸರಂತೆ ಬರೇ ಕರೆಕೆ ಅಂತ ಬಂದಿತ್ತು ಅವ್ವ ಅಂತ. ಇನ್ನೇನು ಮಾಡೋದು, ಹೋಗೋದು.
ಒಂಥರ ಸಣ್ಣ ಬುದ್ಧಿ ಆಡ್ತದೆ ಒಂದೊಂದ್ಸತಿ ಅವ್ವ, ಬೇಜಾರಾಯ್ತದೆ. ಮಾಡೋ ಗಂಟೆಲ್ಲ ಮಾಡಿಬಿಟ್ಟು ಮನೆ ಚೇನ್ಸ್ಕೊಂಡ್ರು ಅಂತ ಹಾಗೆಲ್ಲ ಮಾಡಿವಿ. ಈಗ ಯಾಕೆ ನಿಷ್ಠುರ ಆಗಬೇಕು ಮಗ? ಮಾಡ್ಕೊಂಡು ತೆಗಿ ಇನ್ನೇನು ಕಷ್ಟ ಇರುತ್ತೆ ಬಂದ್ರೆ ನಮ್ಮ ತಕ್ಕೆ ಇಲ್ಲ ಅಂದ್ರೆ ಯಾಕೆ ಬರ್ತಿದ್ರು? ಅವನೊಬ್ಬ ನ್ಯಾಯವಾಗಿದ್ದಿದ್ರೆ
ಅವ್ನಿಗೆ ಬುದ್ಧಿ ಇಲ್ಲ ಸುಮ್ಕಿರು. ಹಾಗೆಲ್ಲ ಚೆನ್ನಾಗಿ ನೋಡ್ಕೊಬಿಟ್ಟು ಹಿಂಗೆ ಇವತ್ತಿಗೆ ಏನು ಅನ್ಕೊಳಕಿಲ್ಲ.
ಅವಳು ಬಾಯ್ ಬಿಟ್ಟು ಹೇಳ್ದಾರು ಬೇಜಾರು ಅನ್ನೋದು ಇದ್ದೇ ಇರ್ತದಲ್ಲ ಮಗ, ಏನಾರ ಇಲ್ಲಿ ಬಿಡು, ಹೆಂಗೋ ಇರ್ಲಂತೆ. ಇನ್ನು ನಾವು ಇಲ್ಲಿ ಮನೇಲಿ ನಿಷ್ಠುರ ಮಾಡ್ಕೊಂಡು ಜಗಳ ಆಡಕ್ಕದ ಅದುವೇ ನಿಮ್ಮ ಮತ್ತೆ ಕೂಡ ಜಗಳಕ್ಕೆ ಬಿದ್ದಿದ್ದದಂತೆ ಅವ್ವ. ಅವು ಅವಳು ನಂಗೆ ಹೇಳೇ ವಿಷಯನೇ ಅಪ್ಪ ಹೇಳಿದ್ದು ನನಗೆ, ಹಿಂಗಂದ್ರೆ ಹಿಂಗಂದ್ಲತ್ತೆ ಕಲ ಅಂದ್ಬಿಟ್ಟು. ಅಲ್ಲಿ ನೋಡಿದ್ರೆ ಅವ್ವ ಅವಳು ಕುಟ್ಟೆ ಜಗಳಕ್ಕೆ ಬಿದ್ದಿದಂತೆ, ನೀನು ಹೇಳಿದ್ದು ಚಾಡಿ ಹೇಳ್ಕೊಟ್ಟಿದ್ದೀ ಅಂತ. ಈಗ ಅಪ್ಪಂಗಂತಂತೆ ಅವಳೆಲ್ಲ ಹೇಳಿರೋದು ನಾನು ಹೇಳಿರೋದು ಅಂತ. ಈಗ ಗಿಣ್ಮಿಣಿ ಅಂತ ಮಾತಾಡ್ಕೊಂಡು ಈಗ ಬಂದದಲ್ಲ ಅವೆಲ್ಲ ಚಂದವಾ ಇಲ್ದೋದೆಲ್ಲ ಇನ್ನೊಬ್ರ ಮೇಲೆ ಅನ್ಯಾಯವಾಗಿ ದೂರ ಓಡ್ಸೋದ ಸರಿ ಮಗ, ಹೇಳಿ ನೀನೇ.
ಆಡ ಕೆಲ್ಸ ಇಲ್ಲ ಅವನಿಗೆ ಮಾಡೋ ಬಂಗವ. ಏನು ಯಾರು ಸತ್ತಾಗೋದ್ಕೊ ಹೋದಾರಣ ಇರಾಗ ಚೆನ್ನಾಗಿರ್ಬೇಕು. ಅದು ಏನಪ್ಪ ಎಷ್ಟಂತ ಹೇಳೋದ ಕಾಣೆ.
ಏನೋ ಮಾಡ್ಕೊಳ್ಳಿ ಬಿಡು, ಇನ್ನೇನು ಹೋದ್ರು ಓಲಿ ಓಲಿ ಬಿಡು ಅತ್ತಾಗೆ, ಅವ್ರ ಬಂಗವ್ರ ಹತ್ಲಿ ಅದು ಯಾಕೆ ಬೇಕು ಅಲ್ವ ಮಗ? ಸಾಮಾನು ತೆಗೆದು ಕೊಡ್ತಿದ್ದಲ್ಲ ಅದನ್ನ ತೆಗೆಸ್ಕೊಳ್ಳಿ ಸತಿ ಬೇಜಾರು ಮಾಡ್ಕೊಬಿಟ್ಟವ್ರೆ ಬಿಡು ತಗಿನ ಏನು ಮಾಡೋಕ್ಕಾಗಿಲ್ಲ. ಹೆಂಗೋ ಅವ್ರ ಬಂಗಾರ ಹತ್ಲಿ ಬಿಡು, ಅವ್ರು ಅವ್ರ ಜವಾಬ್ದಾರಿ ಅವ್ರ ಮೈ ಮೇಲೆ ಬಿಡಲಿ.
ಅಯ್ಯೋ ಹಂಗನ್ ಬೇಡ ಕಣ, ಏನಾರು ಒಂಚೂರ ತಕೊಡು ಪಾಪ, ಇನ್ನೇನು ಮಾಡಿ.
ಅದು ಹೆಂಗೆ ಮಗ ಅದು ಈಗ ಅವ್ವನಿಗೆ ಈಗ ಇಷ್ಟ ಆಗ್ದೋದ್ಮೇಲೆ ನಾವು ಅವೆಲ್ಲ ಮಾಡಕ್ಕೆ ಹೋಗ್ಬಾರ್ದು ಕಣ್ ಮಗ, ಬಿಡು. ಪಾಪ ಅವರು ಕೇಳಿಲ್ಲ ಕಣ್ಮಗ ಒಂದು ದಿವ್ಸವೇ ಅದು ಮಾಡಿ ಇದು ಮಾಡಿ ಅತ್ತನ್ ಕೊಡಿ ಇತ್ತನ್ ಕೊಡಿ ಅಂತ ಅವ್ರು ಕೇಳಾರ. ನಾನೇನೋ ಪಾಪ ಓಲಿ ಇನ್ನೇನು ಮಾಡೋದು ಹಿಂದೆ ಮುಂದೆ ಇಲ್ಲ ಅಂದ್ಕೊಂಡು ನಾನು ಹಂಗೆ ಇದು ಮಾಡಿದೆ ಅಷ್ಟೇ. ಅಷ್ಟು ಬಿಟ್ರೆ ಅವನೇ ಒಂಥರ ವಾಟ್ಸಲ್ಲಿ ಮಾತಾಡಿದಾಗ ಬೇಜಾರಾಕಿಲ್ವಾ?
ಓ ಆಡ್ತದೆ ಮಾಡು ಬಂಗವ ಕುತ್ಕಣ.
ಇನ್ನೇನು ನಾನು ಅಳಿ ಮೈ ಮನ್ಗವನಲ್ಲ, ಮನೆ ಕಳ್ಳಿ ತಾಡು ಬರ್ತೀನಿ, ಊಟ ಮಾಡೋ ಕೊಟ್ಟೆ ಸಿಗ್ತದೆ.
ಹ್ಞೂ ಊಟ ಮಾಡಗು.
ಮಾಡ್ದವ ನೀನು?
ಹ್ಞೂ ಅಣ್ಣ ಮಾಡಿದೆ. ನನ್ನ ಮಗ ಮನಗ್ಬಿಟ್ಟದಲ್ಲವೇ. ಹ್ಞೂ ಮನೆ ಕಂಡಕಂತ ಬವ್ವ. ಏಳ್ಸವೇ ಏಳ್ಸು. ಬೆಳಗಾನ ನಿದ್ದೆ ಕೊಡಕಿಲ್ಲ, ಈಗ ಮನ್ಗ ನೋಡಿ ಹೆಂಗ್ ಮನ್ಗವನೆ ವಾರ್ದೆ ಏಳ್ಸ್ ನಿಮಗ. ಅವ್ವ ಏನವ? ಹ್ಞೂ ಅತ್ತೆ ಆಲೋಕ್ಸಕ್ಕೆ ಹೇಳಕ್ ಬಂದಿತ್ತ? ಹ್ಞೂ ಬಂದಿದ್ಲಲ್ಲ ಹೇಳಕ್ಕೆ. ಯಾಕವ ಯಾಕೆ ಹೋಯ್ತಿದಾರು? ಇರುವ ನೀವೇ ಅಂತಾರೆ. ಇರುವಂತ ಬೇರೆ ಓಲಾಕು ಓಲಾಕ್ ಮಗ. ಹನ್ನೆರಡು ಇಪ್ಪತ್ತುವೆ ಅಣ್ಣ ಏನು ತಂದು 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 ಅಡ್ಕೆ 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 ತಿನ್ಕ ತಿನ್ಕ ಕುತ್ಕೊಳ್ಳ ಅವರು. ಅದೇ ವಣೆ ಬರಂದರು ಓಲಾಕು. ನಿನ್ನಿಂದ ನಿನ್ನ ಮಗನಿಂದನೇ ಬೆಳ್ಕರಿತಿತ್ತು ಬಿಡು. ಸುಮ್ಮನಿರವ, ನೀನು ನಂಗೆ ಬುದ್ಧಿ ಕಲ್ಸ್ಬಿಟ್ಟರು. ಯಾಕವ ಹಂಗೆ ಬೇಜಾರು ಮಾಡಿ ಅವ್ರನ್ನ? ಏನೋ ಕೆಟ್ಟಿದಾಗ್ತಾನೆ ಆ ವನವಾಸ ಏನು ಅಂತ ನಾನು ವನವಾಸತ್ ನೋಡಿ ನಾನು ಹೊಲ್ತವಿತ್ಕೊಂಡು ವನವಾಸ ಎಷ್ಟು ಕಷ್ಟ ಅಂತ. ನಮ್ಮ ಕಷ್ಟ ಬೇರೆ, ಬೇರೆ ಕಷ್ಟ ಬೇರೆ ಏನಂತವ. ಏನೋ ನಮ್ಮವರು ನಮ್ಮ ನಮ್ಮ ನಂಟರು ನಮ್ಮ ಅಳಿಮಯ್ಯ ಇರೋದಕ್ಕೆ ಅನ್ಕೊಳ್ತಾರೆ. ಅತ್ತೆ ಧೈರ್ಯವಾಗಿದ್ದಿತ್ತು ಅಣ್ಣನ ಬಗ್ಗೆ. ನೀನು ಅಷ್ಟು ಚೆನ್ನಾಗಿದ್ದವಳು, ನಿನಗೇನು ಕೇಳಿ ಬಂದಿರೋದು ಹಿಂಗೆ ಹಿಂಗೆ ಆಡ್ತಾ ಕುಂತಿದೆಯಲ್ಲ. ಓ ಅಲ್ಲ ಕಣ್ಣೆ, ಏನೋ ಅಮ್ಮ ಬಂದ್ಲು. ಅಯ್ಯೋ ಬಿಡೋತ್ತಾಗೆ ಇರ್ಲಿ ಅನ್ಕೊಂಡು ಹತ್ತು ಸುಮ್ಕದೆ. ತಿರ್ಗಾ ಅವ್ನ ತಮ್ಮನು ಬಂದ, ಅವನು ಇರ್ತಿತ್ತಿಲ್ವಾ? ಅವ್ನಿಗೆ ನಾನು ಅಂದಿದ್ನ, ಈಗ ಅವ್ನ ತಮ್ಮನ ಇರ್ತಿ, ತಮ್ಮನ ಮಗ ಏನೋ ಸಾಕ ಕೇಳಿದಾರ. ಇನ್ನೇನು ಐದಾರು ವರ್ಷ ಆದ್ರೆ ನೀರು ಹಾಕೊಂಡು ಕೈಗೆ ಬರ್ತದಲ್ಲ, ಆಗ ಮದುವೆ ನೀವೇ ಮಾಡ್ಬೇಕಾ? ಸುಮ್ ಕೂತ್ಕೊ ನೀನು. ಓ ಅವ್ನ ಕಷ್ಟ ಭಗವಂತನ ಪ್ರೀತಿಯಾಗಿ ಕೂತದೆ, ಹೇಳ್ಕೊಳಕಿಲ್ಲ ಅಷ್ಟೇ ಅವನು. ನಿನ್ಗೇನು ಗೊತ್ತು? ಬೇಡ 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 ಅಂತ ಬರ, ನಮ್ಗೇನು ಬಂದಿರೋದು ಅವ್ರನ್ನ ಸಾಕ್ಬೇಕು ಅಂತ. ಏನೋ ಬರಬೇಕು, ಆರ್ಕೆ ಮುರ್ಕೆ ಉಣ್ಬೇಕು, ತಿನ್ಬೇಕು, ನಮ್ದೇ ಹೋಗ್ಬೇಕು ಕಡ್ದು. ಅದು ಬಿಟ್ರೆ ಅವ್ರ ಜವಾಬ್ದಾರಿ ಎಲ್ಲ ಹೊತ್ಕೊಂಡು ಮಾಡಕ್ಕೆ ನಿನ್ಗೆ ಗಣೆ ಬರ್ ಬಂದಿದ್ದದ. ಅವನ ದಡ್ ಮುದ್ದೆ ಹೆಂಗ್ ಆಡ್ತಾನಂತ ನಿನ್ಗೂ ಬುದ್ಧಿ ಇಲ್ವಾ? ನಿನ್ಗೆ ಯಾಕೆ ಬೆಲ್ಲವ ಏನಾರು ಮಾಡ್ಕೊಳ್ಳಿ, ಅಣ್ಣಂಗೆ ಗೊತ್ತಿಲ್ವಾ ಯಾವ ಸರಿ ಯಾವ ತಪ್ಪು ಅಂತ? ಅವಳೆ ಹೆಂಗ್ ಆಡ್ತೀಯ ನೋಡು. ಏನು ಆಡಾದ್ರು ಸುಮ್ ಕುತ್ಕೋ, ನಿನ್ಗೆ ಗೊತ್ತಾಗಿಕ್ಕಿಲ್ಲ ನಿನಗೆ. ಅದೇನು ಚಂದ ಬಿಡಿ ಮಗ, ಎಷ್ಟೋ ಜನ ಕೇಳಿದ್ರು ಕಣ್ಮಗ ನನಗೆ, ಏನು ನಿನ್ನ ಮಗನಿಗೂ ಹೆಣ್ಗೂ ಏನು ಸಂಬಂಧ, ಏನು ಭಾಳ ಚೆನ್ನಾಗಿ ನೋಡ್ಕೊತಾವನಲ್ಲ ಅಂತ. ಇವ್ನು ಎಷ್ಟೇ ಸರಿಯಾಗಿದ್ರು ಅವಳು ಎಷ್ಟೇ ಸರಿಯಾಗಿದ್ರು ನೋಡಿದ ನೋಡೋ ಜನಗಳ ಕಣ್ಣು ಸರಿಯಾಗಿರ್ತದೆ, ಅವ್ರು ತಪ್ಪು ತಿಳ್ಕೊಳಕ್ಕಿಲ್ವಾ? ಅವೆಲ್ಲ ಯಾಕೆ, ಅವೆಲ್ಲ ಅವಶ್ಯಕತೆನೇ ಇಲ್ಲ ಮಗ. ನೀನು ಏನಾರು ಅನ್ಕೋ, ಬೇಡವೇ ಬೇಡ ಅವೆಲ್ಲವ. ಈಗ ಹೆಂಗೋ ಹೋಯ್ತೀವಿ ಅಂತ ಅವ್ರು ತಾನೇ ಹೋಲಿ ಬಿಡು. ಅವ ಜನಗಳಿಗೇನು ಮಾತಾಡಕ್ಕೆ ಕಾಸು ಕೊಡ್ಬೇಕವ, ಮಾತಾಡ್ತಾರೆ ಕಣವ ಎತ್ಲಗಾರೆ. ಹಂಗನ್ಕೊಂಡು ನಿನ್ನ ಮಗನ ಮೇಲೆ ನಿನ್ ನಂಬಿಕೆನೇ ಇಲ್ವಂಗಾರೆ? ಹಂಗೆಲ್ಲವ ಹಂಗೆಲ್ಲ ಇಲ್ದೋದ್ರೆ ಮಾತಾಡ್ಬೇಡ ಕಣವ. ತಮ್ಮ ಬಾಮೈದ್ನ ಇರ್ತೀರ ತಂಗಿ ಸಮಾನ ತಾನೇ ಗೊತ್ತು ಕಣವ, ತಂಗಿ ಸಮಾನ ಅಂತ ಗೊತ್ತು. ನನ್ನ ಮಗನೂ ಒಳ್ಳೆಯವನು ಅಂತಾನು ಗೊತ್ತು, ಹೆಣ್ಣು ಒಳ್ಳೇದು ಅಂತ ಗೊತ್ತು. ನೋಡಿದ ಜನ ಏನಂದರು ಅವೆಲ್ಲ ಯಾಕೆ ಮಗ, ಯಾಕೆ ಅವಶ್ಯಕತೆ ಇದ್ದದ್ದು? ಇವತ್ತು ನಮ್ಮ ಮನೆ ಯಾರು ಮಾಡ್ಕೊಂಡು ಅವ್ರ ಮನೆ ಉದ್ಧಾರ ಮಾಡ್ಬೇಕು ಅನ್ನೋದು ಏನಿದ್ದದ್ದು? ಯಾ ಅಂತ ಅವಶ್ಯಕತೆ ಏನೂ ಇಲ್ಲ, ಸುಮ್ ಕುತ್ಕೊ ನೀನು. ಅವನೊಂದು ದಡ್ಡ ದಡ್ಗಾಡ್ತಾನಂತ ನೀನು ಅನ್ಕೊಟ್ಟ ಸಿರ್ಕೊಂಡಂಗೆ ಆಡಿವೆ. ಅದಕ್ಕೆ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಹಿಂಗೆಲ್ಲ ಇದು ಮಾಡ್ತೀಯಲ್ಲ ನೀನು. ಬೇಜಾರು ಮಾಡ್ಕೊಂಡು ಮಾಡ್ಕೊತಲ್ಲ ಸುಮ್ಮನೆ. ನಾಲ್ಕು ದಿವಸ ಬೇಜಾರಾಯ್ತದೆ, ಆಮೇಲೆ ಸರಿ ಆಯ್ತದೆ. ಅದಕ್ಕೆ ತಲೆಗೆಡ್ಸ್ಕೋಬೇಕು? ಈಗ ಹೆಂಗೋ ಅವ್ರವ್ರ ಜವಾಬ್ದಾರಿ ಅವ್ರು ಹೊತ್ಕೊಂಡು ಅವ್ರು ಸಾಕತ್ತಾರ ಸುಮ್ಕಿರು. ನಮ್ಗೆ ಯಾಕೆ ಏನು ಎಲ್ಲಾರು ಸಾಕ್ತೀವಿ ಅಂತ ಹೇಳಿದವ ಬಂದು ಬೋದವ್ರೆಲ್ಲರೂ. ನೀನು ಸರಿಯಾಗಿ ಹೇಳ್ತಾ ಇದ್ದಿ, ಮೂರು ಜನ ಕಟ್ಕೊಂಡ್ರೆ ಮೂರು ಜನ ಬಂದು ಕುತ್ಕೊಂಡ್ರೆ ಸಾಕನ ನಿಮ್ಮಣ್ಣ? ಅವೆಲ್ಲ ಯಾಕೆ ಬೇಕು, ಅಂಟಿಸ್ಕೊಳಕ್ ಹೋಗ್ಬಾರ್ದು, ಸುಮ್ ಕುತ್ಕೊ. ನೀನು ಏನಾರು ಅನ್ಕೋ, ಇವಳು ಸ್ವಾರ್ಥಿ ಹೆಂಗೆ ಯತ್ನೆ ಮಾಡ್ತಾಳ ಅನ್ಕೊಂಡ್ರು ಸಿಕ್ಕಿಲ್ಲ. ನಾನು ಸ್ವಾರ್ಥಿನಿ, ನನ್ನ ಮಗ ಚೆನ್ನಾಗಿರ್ಲಿ, ಬದುಕು ಭಾಳ ದಪ್ಪ ಆಗಲಿ, ನಮ್ಮ ಬದುಕು. ಈಗ ನಾನು ನಮ್ಮ ಮನೆಗೆ ಬಣ್ಣ ಹೊಡೆದಿಲ್ಲ, ಇವ್ನಿಗೆ ಯಾಕೆ ಬೇಕು ಅವೆಲ್ಲವೇ? ಈ ನಮ್ಮದೇ ಬೇಕಾದಷ್ಟು ಆಳ್ಸ್ಕೊಂಡ್ ಬಿದ್ದದೆ. ಈಗ ನೀನು ಬಾಂತಿ ಕಳಿಸ್ಬೇಡ್ದ, ಏನು ಮಾಡ್ದ ಹೇಗೆ ಕಳ್ಸಕ್ಕಾಗದ? ಇವಳೆ ದಡ್ಡ ಹೆಂಗೆ ಮಾತಾಡ್ತೀಯಲ್ಲ ಮಗ, ಅವ್ರ ಮಾತು ಕಟ್ಕೊಂಡು ನೀನು ಯಾವಳು ಹೇಳ್ದು ನಿಮ್ಮ ಮತ್ತೆ ಕೇಳಿದ್ಲ? ನಿನ್ಗೆ ಅದಕ್ಕೆ ಮತ್ತೆ ಬುದ್ಧಿ ಇಲ್ಲ ಅನ್ನೋದು. ಪಾಪ ಅದಕ್ಕೆ ಸುದ್ದಿನೇ ನಾನು ಕೊಟ್ಟು ಮಾತಾಡಿಲ್ಲ. ಯಾಕೆ ಅಪ್ಪನೂ ಅಣ್ಣನೂ ಹಂಗ್ ಅಂದಿದ್ದು ನನಗೆ. ಅದು ಬಿಟ್ರೆ ಅದಕ್ಕೆ ಕೇಳಕ್ ಬಂದದು ಬರೀ ಅದಕ್ಕೆ ಅದಕ್ಕೆ ಅಂತ ಅದಕ್ಕೆ ಬೇಕೆ ಕೇಳಿಯ ನೀನು? ಆಯ್ತು ಬಿಡ್ಲೆ, ನೀನೇ ನಿಂಗಡಿಯ ನೀನು, ನಾನೆಲ್ಲ ಅವಳು ಅಂದಿದ್ದಾಳೇನೋ ಅಂದೆ ಕತೆ ಮನೆಗೆ ಬಂದ್ಬಿಡ್ತಾರೆ. ಸುಮ್ ಕೂತ್ಕೊ ನೀನು. ನಿನ್ಗೆ ಯಾಕೆ ಮಗ, ಸುಮ್ಮನಿರು. ನೀನು ಬಂದಿದ್ದೆಷ್ಟು ನಿನ್ ಕೆಲಸ ನೋಡ್ಕೊಂಡು ನಿನ್ ಗಂಡ ಮನೆಗೆ ಹೋಗೋದ್ ಕಲಿ. ಏನು ಮಾಡ್ಬೇಕು ಏನು ಬಿಡ್ಬೇಕು ಅಂತ ನನ್ಗೆ ಗೊತ್ತು, ನಿಂಗೆ ಏರ್ಸ್ಕೋಬೇಕಾಗಿಲ್ಲ. ಅಯ್ಯೋ ಸರಿ ಬಿಡವ, ನನ್ಗೇನು ಏನಾರು ಮಾಡ್ಕೊಳ್ಳಿವ್ರಂತೆ ನಿಮ್ಗೆ ಯಾರು ಹೇಳೋರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.